ಸುಮ್ಮನೆ ರೆಡಿ ರೀ.
ಈಗ ಮೊನ್ನೆ Bijapur ನಗರದಲ್ಲಿ ದಲಿತರೇ ದಲಿತರನ್ನು ಹಿಂಸೆ ಮಾಡಿರ್ತಕ್ಕಂಥ ಘಟನೆ ಭಾಳ ಕೆಟ್ಟದಾದ ಘಟನೆ. ಇದನ್ನು ಸಂಪೂರ್ಣವಾಗಿ ನಾನು ಖಂಡಿಸಬೇಕಾಗ್ತದೆ. ಯಾಕಂತಂದರೆ ಕೆಲಸಕ್ಕೆ ಅವರಲ್ಲಿ ಬಂದರು, ಜಾತ್ರೆ ಅದ ಅಂಥೇಳಿ ಸಂಘ ಸಿದ್ದೇಶ್ವರ ಜಾತ್ರೆಗೆ ಹೋಗಿ ವಾಪಸ್ ಬಂದ ಮೇಲೆ ಈ ಹೇಯ ಕೃತ್ಯವನ್ನು ಮಾಡಿರ್ತಕ್ಕಂಥ ಘಟನೆಯನ್ನು ಸಂಪೂರ್ಣವಾಗಿ ನಾನು ಖಂಡಿಸ್ತೀನಿ. ಯಾರೇ ಮಾಡಲಿ, ಅದು ಯಾರು ಮಾಡಿದ್ರು ಇಂಥ ಘಟನೆಗಳನ್ನು ಇವು ಬಹಳ ತಪ್ಪು ಅಂಥೇಳಿ ನನ್ನ ಅಭಿಪ್ರಾಯ.
ಇನ್ನೊಂದು
ನೋಡಪ್ಪ ನೋಡ, ಅದು ನನಗೇನು ಗೊತ್ತಿಲ್ಲ, ಯಾರು ಹೇಳ್ಯಾರೋ ನಿಮಗೆ ಯಾರು ಕೇಳಿರೋ ಅವ್ರ ಹತ್ರ ಹೋಗಿ ಕೇಳ್ರಿ. ಅವ ಒಂದೇ ಹೇಳದೆ ಹೇಳೋದೇ ಆಗಿದ್ರೆ ಮಹಾ ತಪ್ಪ. ಕಾಂಗ್ರೆಸ್ನವನೇ ಆಗಲಿ, ಬಿ ಜೆ ಪಿಯವನಾಗಲಿ, ಯಾವ ಪಕ್ಷದವನಾಗಲಿ, ಇಂಥವು ಇಂಥ ಘಟನೆಗಳಲ್ಲಿ ಕೇಸ್ ತಗೋಬೇಡ ಅಂತ ಯಾರು ಹೇಳ್ತಿದ್ರೆ ಅದು ಮಹಾ ತಪ್ಪ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಇವತ್ತು ಇವತ್ತು ಬೆಳಗಾವಿಯಲ್ಲಿ ಸಮಾವೇಶ ನಡೆದೈತಿ.
ಸಮಾವೇಶ ಏನು ಸಮಾವೇಶ ಏನು ಮಾಡೋದು? ಅದು ಸಮಾವೇಶ ಅಲ್ರಿ, ಗಾಂಧಿ ಸಮಾವೇಶ ಮಾಡ್ತಾರೆ, ಆ ಗಾಂಧಿದು ಅಲ್ಲದು, ಮಹಾತ್ಮ ಗಾಂಧಿದು.
ರಾಜ್ಯಾಧ್ಯಕ್ಷರು
ಈ ಗಾಂಧಿಗಳದ ಇದು ಮಾಡ್ಲಕತ್ತಾರ ಮೆರವಣಿಗೆ. ಇವರು ಬೇಡ ಅದು ಸುದ್ದಿ.
ಕಾಂಗ್ರೆಸ್ನವ್ರು ಎಲ್ಲವೂ ಸರಿ ಇಲ್ಲ ಅಂತ ಏನೋ ಕಾಂಗ್ರೆಸ್ನೊಳಗೆ
ಹೆಂಗ್ರಿ ಮತ್ತು ನೀವೇ ಹೇಳ್ತಿರಲ್ಲ, ಅಲ್ಲಿ ಟಿ ವಿನಾಗ ಹೇಳಿಲ್ಲ, ನಿನ್ನೆ ಏನು ಹೇಳ್ತಿದ್ರಿ?
ಹಾಂ
ಬಾಯಿ ಬಾಯಿ ಬಡ್ಕೊಂಡು ಹೇಳಿದ್ರಲ್ಲಪ್ಪ. ಹಾಂ, ಕಾಂಗ್ರೆಸ್ನಲ್ಲಿ ಸರಿ ಇಲ್ಲ ಅನ್ನೋದು ಹೇಳಲಿಲ್ಲ ನಿನ್ನ ಟಿ ವಿನಲ್ಲಿ, ಇವ್ರು ಮಾಡಿದ ಕೃತಿಗಳನ್ನು ಹೇಳಲಿಲ್ಲ, ಮತ್ತು ನನ್ನ ಬಾಯಲ್ಲಿ ಹೇಳಬೇಕಾ?
ಅಂದ್ರೆ ಸಿ ಎಂ
ಸರ್, ಒಂದ್ ಕಡೆ ಬಿಜೆಪಿಯಲ್ಲಿ ವಿಜಯೇಂದ್ರ ಮತ್ತು Yatnal ಅವರು ರಾಜ್ಯಾಧ್ಯಕ್ಷರ
ಸಿ ಎಂ ಕುರ್ಚಿಗಾಗಿ ಮೊದಲು ಇದು ನಡೆದ.
ನೋಡ್ರಿ, ಬಿ ಜೆ ಪಿನಲ್ಲೂ ಸರಿಯಾಗಿ ನಡೆದಿಲ್ಲ ಅಂತ ಜನ ಹೇಳ್ತಾರೆ, ಕಾಂಗ್ರೆಸ್ನಲ್ಲಿ ಸರಿಯಾಗಿ ನಡೆದಿಲ್ಲ ಅಂತ ನಾ ಹೇಳ್ತೀನಪ್ಪ.
ಹುದ್ದೆಗಾಗಿ ರಾಜ್ ಹ್ಮ್
ಯಾವುದೂ ಸರಿ ಇಲ್ಲ. ನೋಡ್ರಿ, ಒಂದೇ ಮಾತು ಹೇಳ್ತೀನಿ ನಾನು, ನಾಚಿಕೆಗೇಡಿಗಳು ದೇಶ ತುಂಬ ದಲಿತರು ಮೆರವಣಿಗೆ ಮಾಡಿದ್ರು, ಬಿ ಜೆ ಪಿ ವಿರುದ್ಧ ಪ್ರೊಟೆಸ್ಟ್ ಮಾಡಿದ್ರು.
ಹ್ಮ್
ಆದರೆ ನಾ ಕೇಳ್ತೀನಿ ಒಂದು ಪ್ರಶ್ನೆ, ಮೊನ್ನೆ ಕೇರಳದಲ್ಲಿ ಯಾರವರು ನಾಮಿನೇಷನ್ ಕೊಡ್ಲಕ್ಕೆ ಹೋಗಿದ್ರಲ್ಲ, ಯಾರು ಹೋಗಿದ್ರಿ ಕೇರಳದಲ್ಲಿ? ಯಾರು ಹೋಗಿದ್ರು? ಗಾಂಧಿ ಮನೆತನದವರು ಕೇರಳದಲ್ಲಿ ನಾಮಿನೇಷನ್ ಕೊಡ್ಲಕ್ಕೆ ಹೋದರು. ಎಷ್ಟು ಮಂದಿ ಹೋಗ್ಬೇಕು ನಾಮಿನೇಷನ್ ಕೊಡ್ಲಕ್ಕ? ಐದು ಮಂದಿಗೆ ಪರ್ಮಿಷನ್ ಅದಪ್ಪ. ಇಬ್ಬರು ಮಕ್ಕಳು, ತಾನು, ಅವ್ರ ತಾಯಿ ಮತ್ತು ಅಣ್ಣ, ಐದು ಮಂದಿ ಒಳಗೆ ಹೋದರು. ಯಾವುದೇ ಪಕ್ಷದವರು ಒಬ್ಬ ಒಬ್ಬ ಅಧ್ಯಕ್ಷನ ಅಧ್ಯಕ್ಷನ ಹೊರಗಿಟ್ಟು ಪಾರ್ಲಿಮೆಂಟ್ ಟಿಕೆಟ್ ಪಾರ್ಲಿಮೆಂಟ್ ನಾಮಿನೇಷನ್ ಕೊಡ್ಲಕ್ಕೆ ಹೋಗ್ತಾರೆ ಅಂದರೆ ಇವ್ರು ಇವರ ಇದು ಮತ್ತೆ ಹೇಳ್ತಾರೆ ನಮ್ಗೆ ಅನ್ಯಾಯ ಆಗ್ಯದ, ಅದು ಆಗ್ಯದ ಅಂತ ನಮ್ಮ ದಲಿತ ಹೇಳ್ತಾರೆ. ಒಬ್ಬ ಪಾರ್ಟಿ ಅಧ್ಯಕ್ಷ, ಆಲ್ ಇಂಡಿಯಾ ಪಾರ್ಟಿ ಕಾಂಗ್ರೆಸ್ ಅಧ್ಯಕ್ಷ ಕಿಟಕಿನಲ್ಲಿ ನೋಡ್ತಾನ, ಕಿಟಕಿನಲ್ಲಿ ಹಣಿಕೆ ಹಾಕಿ ಹಾಕಿ ಏನು ಮಾಡ್ಲಕತ್ತಾರ ಅಂತ ಹೇಳ್ತಾನ. ಇದು ನಾಚಿಕೆಗೇಡಿ ಅಲ್ಲ ಕಾಂಗ್ರೆಸ್ಸದ್ದು. ಇದು ಬರೀ ಒಂದು ನಿಮಗೆ ಇದು ಹೇಳ್ತೀನಿ, ಏನು ಇನ್ಸಿಡೆಂಟು. ಹಿಂದೆ ಸಾಕಷ್ಟು ಇಂಥ ದಲಿತರಿಗೆ ಅವಮಾನ ಮಾಡಿರ್ತಕ್ಕಂಥ ಇನ್ಸಿಡೆಂಟ್ಗಳು ಸಾಕಷ್ಟು ಅದಾವ. ಬಾಬಾ ಸಾಹೇಬ್ರ ಅಂಬೇಡ್ಕರ್ಗೆ ಮಾಡ್ಯಾರ ಅವರು. ಈ ಈ ಖರ್ಗೆರಂಥವ್ರಿಗೆ ಮಾಡೋದು ಪಕ್ಷದ ಅಧ್ಯಕ್ಷರಿಗೆ ಇದೇನು ಸಣ್ಣದೇನಲ್ಲ. ನಿಜವಾಗಿ ನನಗಂತೂ ಭಾಳ ನೋವಾಗಿದೆ ಈ ವಿಷಯದಲ್ಲಿ. ಕಾಂಗ್ರೆಸ್ ದಲಿತರಿಗೆ ಏನು ನೋವು ಆಗ್ಯದೋ ಬಿಟ್ಟದೋ ನನಗೆ ಗೊತ್ತಿಲ್ಲ, ನನಗಂತೂ ಭಾಳ ನೋವು ನೋವಾಗ್ಯದ. ಖರ್ಗೆ ಅವ್ರ ಬಗ್ಗೆ ನನಗೆ ಭಯಂಕರ ಗೌರವ ಅದ. ನಮ್ಮ ಸಮಾಜದ ಅತ್ಯಂತ ಹಿರಿಯ ಒಬ್ಬ ರಾಜಕಾರಣಿ ಅನ್ನೋದು ನನಗೆ ಕೂಡ ಗೌರವ ಅದ. ಆದರೆ ನಾನು ಖರ್ಗೆ ಸಾಹೇಬರಿಗೆ ವಿನಂತಿ ಮಾಡ್ಕೋತೀನಿ, ಸಾಕಿನ್ನ ಇಷ್ಟು ಅವಮಾನ ಇಂಥವ್ರೆಲ್ಲ ನಿಮ್ಮ ಪಕ್ಷದಲ್ಲಿ ಮಾಡ್ಯಾರಲ್ಲ ನಿನಗೆ, ಇನ್ನು ನಿನ್ನ ರಾಜಕಾರಣ ಸಾಕು, ವಯಸ್ಸಾಗ್ಯದ ಮಾರ್ಯ, ನಿನ್ನ ಕೈ ಮುಗಿತೀನಿ, ಮನ್ಯಾಗಿರ್ರಿ ಅಂಥೇಳಿ ನಾ ನಾನು ಖರ್ಗೆ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೋತೀನಿ. ಇಷ್ಟು ಮಾ ಬಿ ಜೆ ಪಿ ರಾಜ್ಯ ನೋಡ್ರಿ, ಅದಕ್ಕೆ ನಾನು ಒಬ್ಬ ಕಾರ್ಯಕರ್ತ, ನನ್ನ ಕೆಲಸ ನಾ ಮಾಡ್ತೀನಿ ಅಷ್ಟೇ.
ಈಗ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದ ವಿಚಾರ ಎಲೆಕ್ಷನ್ ನಡಿಬೇಕಂತಿರೋ ಏನು?
ನಮ್ಮ ಪಕ್ಷದವ್ರು ಅದನ್ನು ನೋಡಬೇಕು, ನಮ್ಮ ಪಕ್ಷದ ಹಿರಿಯರ ಕೆಲಸ ಅದು. ನಾ ಏನೂ ಹೇಳೋದು ಅದ್ರ ಬಗ್ಗೆ ನೋಡ್ರಿ, ನಾನು ಅದ್ರ ಬಗ್ಗೆ ಏನೂ ಹೇಳೋದಿಲ್ಲ.
ಅಲ್ಲ, ಅಧ್ಯಕ್ಷ ಸ್ಥಾನಕ್ಕೆ ನಡಿಬೇಕಂತೀರೋ ಏನಂತೀರಿ ನೀವು ಪಕ್ಷದ ಪಾ ಕಾರ್ಯಕರ್ತ
ತೆಗೆದೇ ಆದ್ರೆ ಅದಕ್ಕೆ ಭಾಳ ಗುಂಬದ, ಅದನ್ನು ಹೇಳಬೇಕಾಗ್ತದೆ. ಈಗ ನಾ ಹೇಳೋದಿಲ್ಲ, ನಾನು ಹೇಳೋದಿಲ್ಲ.
ಅದನ್ನೇ ಹೇಳ್ರಿ ಏನಂತ.
ನಮ್ಮ ಪಕ್ಷದವ್ರು ಅದನ್ನೇನು ಮಾಡ್ತಾರೆ ಮಾಡ್ತಾರೆ.
ಪಕ್ಷದ ನಿರ್ಣಯಕ್ಕೆ ನೀವು ಬದ್ಧರಾಗಿರ್ತೀರಿ.
ಸರ್, ಆಮೇಲೆ ಇಟ್ಟಂಗಿ ಇಟ್ಟಂಗಿ ಬುಟ್ಟಿ ಕೇಸ್ ಸಂಬಂಧಪಟ್ಟಂತೆ ಒಬ್ಬ ಕಾಂಗ್ರೆಸ್ ಇಲ್ಲ ಕಾಂಗ್ರೆಸ್ ರಾಜ ಎಲ್ಲ ಕಡೆ ದರೋಡೆ ಆಗ್ತಾ ಇದೆ, ಈ ತರ ಅಮಾನುಷ್ಯ
ಮಂದಿ ಹೇಳೋದಲ್ಲಪ್ಪ, ಗೃಹ ಇಲ್ಲ ಅಲ್ರಿ. ನೀವು ನಿಮ್ಗೆ ಸರ್ಕಾರ ಅದಾನ ಇದು? ಹಾಂ, ಸುಬ್ಬ ಸುಮ್ಮನೆ ಒಬ್ಬ ದಲಿತ ಮಂತ್ರಿಗೆ ಅಲ್ಲಿ ಮತ್ತೆ ನಿನಗೆ ನಾವು ಏನು ಹೋಮ್ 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 ಡಿಪಾರ್ಟ್ಮೆಂಟ್ ಕೊಟ್ಟಿದ್ದೇವೆ ಅಂಥೇಳಿ ಸುಮ್ಮ ಕುಂದಿರ್ಸ್ಯಾರ ಅಷ್ಟೇ. ಆದ್ರೆ ಯಾವುದೂ ಸರಿ ಇಲ್ಲ ಕಾಂಗ್ರೆಸ್ನಲ್ಲಿ. ಇವತ್ತು ನೋಡ್ರಿ, ಅಧಿ ಅಧಿಕಾರ ಏನಿರಲಿ ಸುಡುಗಾಡ ಜನ ರಕ್ಷಣೆ ಮಾಡ್ಬೇಕಲ್ಲ.
ಅಧಿಕಾರ ಪಕ್ಷ.
ಬ್ಯಾಂಕ್ ಲೂಟಿ ಮಾಡ್ಲಕತ್ತರು, ಜನರು ಲೂಟಿ ಮಾಡ್ಲಕತ್ತರು, ಮನೆಗೆ ಬಿಜಾಪುರದಾಗ ನೋಡಲಿಲ್ಲ ಎಂಥ ಕಳ್ತನ ಮಾಡ್ಲಕತ್ತರು. ಏನದು ಯಾವ ಯಾವುದೇ ರೀತಿಯ ಹಾಂ ಇಲಾಖೆ ಅನ್ನೋದು ಇದೆಯಾ? ಇದು ಸಂಪೂರ್ಣ ಇಲ್ಲಿ ಹದಗೆಟ್ಟು ಹೋಗ್ಯದ ಇದು ನಮ್ಮ ರಾಜಕಾರಣದಲ್ಲಿ.
ಸರ್, ಈಗ Yatnal ಬಣ ಮತ್ತು ವಿಜೇಂದ್ರ ಬಣ ಏನಾದ್ರು ಇಫೆಕ್ಟ್ ಹಾಕದ ಏನಂತಾರೆ?
ದಯವಿಟ್ಟು ನಡಿಯಪ್ಪ, ನೀನು ಕೈ ಮುಗಿತೇನೆ ನೋಡ್ರಿ.
ಪಕ್ಷದ ಮೇಲೆ ಪರಿಣಾಮ ಬೀರ್ತದೋ ಏನಂತ?
ನಾನು ಯಾರು ಯಾರ ಪರವಾಗಿಯೂ ಇಲ್ಲ, ನಂದೇ ಒಂದು ಅಂತ ಹೇಳಿಲ್ಲ ನಾನು.
ಹಾಂ,
ನಾನು ಒಬ್ಬನೇ, ಯಾರ ಪರವಾಗಿ ನಾ ಇಲ್ಲ, ಯಾರ ಪರವಾಗಿಯೂ ನಾವು ವಕಾಲತ್ತು ಹಾಕೋದಿಲ್ಲ. ನಾನು ಹೈಕಮಾಂಡ್ ನಿರ್ಣಯ ಕೊನೆಯ ನಿರ್ಣಯ, ನಾನು ಒಬ್ಬನೇ.
ಹೈಕಮಾಂಡ್ ನಿರ್ಣಯ.
ನಡ್ರಿ ಸಾಕು.